ಅನುಭವ. ಅದಕ್ಕೆ ನಮ್ಮ ಜೀವನದಲ್ಲಿ ಎಲ್ಲಕ್ಕಿಂತ ಅದಕ್ಕೆ ಯಾರು ಸತ್ಸಂಗದಲ್ಲಿ ಬರ್ತಿರಲ್ಲ ಅವರೆಲ್ಲರೂ ಪರಿವರ್ತನೆ ಆಗ್ತೀರಿ. ಯಾರ್ಯಾರು ಬರ್ತಾರೆ ಅವರೆಲ್ಲರೂ ಪರಿವರ್ತನೆ ಆಗ್ತೀರಿ. ನಿಮ್ಗೆ ಗೊತ್ತದ, ಆ ಕಳ್ಳ ಬಂದ ಮನೆ, ಯಾರ ಮನೆಗೆ ಬಂದರು? ಬಸವಣ್ಣವ್ರ ಮನೆಗೆ ಬಂದ. ಮಾಂಗಲ್ಯ ಬಂಗಾರ ವಸ್ತು ಒಡವೆ ಕಸ್ಕೋಬೇಕಂತ ಬಂದ. ಆವಾಗ ಬೇಗ ಕೊಡ್ಲಿಲ್ಲ, ಕಳ್ಳ ಕಳ್ಳ ಅಂದರು. ಆವಾಗ ಬಸವಣ್ಣವ್ರಂತಾರ, ನೀಲಾಂಬಿಕ ನೀಲ ಕಳ್ಳಲ್ಲವ, ಅವ ಸಾಕ್ಷಾತ್ ಕೂಡಲ ಸಂಗಮನ. ಅವ ಅಂತಾನ, ನಾ ಕಳ್ಳ, ನಾ ಕಳ್ಳೆ ಇದ್ದರಿ, ನಾನು ಇಂಥವೇ ಇದ್ದ, ಚಂಡಾಲ್ ಚಿಕ್ಕಯ್ಯನೇ ಇದ್ದ ಅಂತ ಹೇಳ್ತಾನೆ. ಇಲ್ಲಪ್ಪ, ನೀ ಕಳ್ಳಲ್ಲ, ನೀ ಸಾಕ್ಷಾತ್ ಕೂಡಲ ಸಂಗಮ ಅಂದರು. ಅವ ಖರೆ ಖರೆನೇ ಕೂಡಲ ಸಂಗಮ ಆದ, ಖರೆ ಖರೆನೇ ಕೂಡಲ ಸಂಗಮ. ಬಸವಣ್ಣವರಿಗೆ ಕೊಲೆ ಮಾಡ್ಬೇಕಂತ ಬಂದಿದ್ದ ಒಬ್ಬ. ಎಲ್ಲಿಂದ ಬಂದಿದ್ದ? ಕಾಶ್ಮೀರದಿಂದ ಬಂದಿದ್ದ. ಅಂದ್ರೆ ಸತ್ಸಂಗದ ಶಕ್ತಿ ಹೆಂಗಿರ್ತದ ಅಲ್ಲಕ್ ನಾ ಹೇಳ್ತಾ ಇದ್ದೀನಿ. ಕಾಶ್ಮೀರದಿಂದ ಬಂದಿದ್ದ. ಕಾಶ್ಮೀರದಿಂದ ಬಂದು ಅಲ್ಲಿ ಏನ್ ಮಾಡ್ತಿದ್ದ? ಕಾಶ್ಮೀರದಿಂದ ಬಂದು ಅವ ಒಬ್ಬ ಚಂಡಾಲ ಚಿಕ್ಕಯ್ಯ ಅಂತ ಕೊಲೆ ಮಾಡ್ಲಿಕ್ಕೆ ಕಳಿಸ್ಕೊಟ್ಟ. ಯಾಕೆ ಕಳಿಸಿದ್ರು ಅಂದ್ರ, ಅಲ್ಲಿಂದ ಜಂಗಮರೆಲ್ಲ ಇಲ್ಲಿ ಕಲ್ಯಾಣಕ್ಕೆ ಬಂದಿರು. ಬಸವಣ್ಣವ್ರು ಇಲ್ಲಿ ಬಂದು ಎಲ್ಲ ಜಂಗಮರಿ ಆ ಕಡೆ ತಗೊಂಡು ಹೋಗ್ಲತ್ತಾರ. ಯಾ ಬಸವಣ್ಣನ ಅವನಿಗೆ ಕೊಲೆ ಮಾಡಬಾ ಅಂತ ಕಾಶ್ಮೀರದ ಮಹಾರಾಜ ಮಹಾದೇವ್ ಭೂಪಾಲ ಇದ್ದ. ಮಹಾದೇವ್ ಭೂಪಾಲ ಕಳಿಸ್ಕೊಟ್ಟ. ಯಾರಿಗೆ ಕಳಿಸ್ಕೊಟ್ಟ? ಚಂಡಾಲ ಚಿಕ್ಕಯ್ಯ ಅಂಬವನು. ಅವ ಎಲ್ಲ ಚಾಕು ಗೀಕು ತಗೊಂಡು ಬಂದ. ಬಂದು ಇಲ್ಲಿ ಸ್ವಲ್ಪ ಇಲ್ಲಿ ಒಳಗೆ ಹೋಗೋದು ಕಷ್ಟ ಅದ ಅಂತ ತಿಳ್ಕೊಂಡು ಅವ ಕಾವಿ ಬಟ್ಟೆ ಹಾಕೊಂಡ. ಕಾವಿ ಬಟ್ಟೆ ಹಾಕೊಂಡ ತಕ್ಷಣ ಎಲ್ಲ ಶರಣರು, ಬನ್ನಿ ಶರಣರೇ, ಬನ್ನಿ ಬನ್ನಿ ಬನ್ನಿ, ಪ್ರಸಾದ ತಗೊಳ್ರಿ, ಎಲ್ಲರೂ ಪ್ರೀತಿ ತೋರ್ಸ್ಲತ್ತರು. ಎಲ್ಲಿ ನೋಡ್ದಲ್ಲಿ ಬಸವ ನಾಮಸ್ಮರಣೆ ನಡೀತಿತ್ತು. ಎಲ್ಲ ಕಡೆ ಎಲ್ಲಿ ನೋಡ್ದಲ್ಲಿ ಹರ ಹರ ಮಹಾದೇವ ಜಯಘೋಷ ನಡೀತಿತ್ತು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಮಂತ್ರ ಹೇಳ್ತಿದ್ರು. ಅದೆಲ್ಲ ವಾತಾವರಣ ನೋಡಿ ಇಂಥ ಮಹಾತ್ಮರಿಗೆ ನಾ ಹೆಂಗ್ ಕೊಲ್ಲೆ ಅಂತ ಸ್ವಲ್ಪ ಅವ್ನಿಗೆ ಹೇಳಕ್ಕಾಗ್ಲತ್ತಿತ್ತು. ಆದ್ರೂ ಮಹಾರಾಜರು ಹೇಳ್ಯಾರ ಅಂತ ತಿಳ್ಕೊಂಡು ಕಾವಿ ಬಟ್ಟಿ ಹಾಕೊಂಡು ಒಳಗೆ ಪ್ರವೇಶ ಆದ. ಬಸವಣ್ಣವರು ವಿಶ್ರಾಂತಿ ಪಡೆದಿದ್ರು.
ಇನ್ನೇನು ಅವ ಹಿಂಗ ಅವನಿಗೆ ಚೂರಿ ಹಾಕ್ಬೇಕಂತ ಹಿಂಗೆ ಹೋಗಿ ಸಮೀಪ ಹೋಗ್ತಾನ, ಕೈ ನಡುಕ್ತು. ಹಿಂಗೆ ಇದು ಮಾಡೋದ್ರೊಳಗೆ ಅದು ಚಾಕು ಕೈದಾಗಿಂದ ಬೀಳ್ತು, ಅದು ಇದು ಕೆಳಗೆ ಬೀಳ್ತು, ಛನ್ ಝನ್ ಅಂತ ಶಬ್ದ ಆಯ್ತು. ಬಸವಣ್ಣವ್ರು ಎಚ್ಚರ ಆದರು. ಯಾರು ಯಾರು ಯಾರು? ಇಲ್ಲ ನಾನ್ರಿ, ನಾ ಚಂಡಾಲ್ ಚಿಕ್ಕ ಇದ್ದ, ಚಂಡಾಲ್ ಚಿಕ್ಕ ಇದ್ದ, ನಾನು ಪಾಪಿ, ನಿಮ್ಮನ್ನು ಕೊಲ್ಲಿಕ್ಕೆ ಬಂದವಿದ್ದ ಅಂತ ಹೇಳ್ದ. ಅವನ ಮೈ ಮೇಲಿನ ಕಾವಿ ಬಟ್ಟಿ ನೋಡಿದ್ರು. ಆಹಾ, ನೀ ಚಂಡಾಲ ಚಿಕ್ಕಯ್ಯ ಅಲ್ಲಪ್ಪ, ನೀ ನಿಜಲಿಂಗ ಚಿಕ್ಕಯ್ಯ ಇದ್ದಿ, ನಿಜಲಿಂಗ ಚಿಕ್ಕಯ್ಯ ಇದ್ದಿ ಅಂತ ಹೇಳ್ದ. ಅವ ನಿಜವಾದ ನಿಜಲಿಂಗ ಚಿಕ್ಕಯ್ಯನೇ ಆದ, ನಿಜವಾದ ಲಿಂಗ ಚಿಕ್ಕಯ್ಯನೇ ಆದ. ಈ ರೀತಿ ಅಂದ್ರೆ ಯಾರ್ಯಾರು ಬರ್ತಾರ ಬಸವಣ್ಣವ್ರ ಸಮೀಪ ಅವರೆಲ್ಲರೂ ಪರಿವರ್ತನೆ ಆಗ್ತಿದ್ರು. ಆ ಸತ್ಸಂಗದ ಶಕ್ತಿನೇ ಅಂಥ ತಾಕತ್ ಇರ್ತದೆ. ಯಾಕಂದ್ರೆ ಯಾರು ಇದು ಮೇಲ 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 ಗುರುಗಳು ವಚನಾಮೃತವನ್ನ ಕೇಳ್ತೀರಿ, ಮೇಲ ಮೇಲ ಅನುಭವ ಗೋಷ್ಠಿ ಎಲ್ಲೇ ಇರ್ಲಿ, ಅದು ನಿಮ್ಮೂರಾಗೆ ಇರ್ಲಿ, ಸಮೀಪ ಯಾವ್ದಾರ ಹಳ್ಳಿಯಾಗೆ ಇರ್ಲಿ, ನಾವು ಒಂದ್ ಸ್ವಲ್ಪ ಕೇಳುವಂಥ ರೂಢಿ ಹಾಕೋಬೇಕು. ಅದು ಕೇಳಿ ಕೇಳಿ ಕೇಳೋದ್ರಿಂದ ನಮ್ಮ ಮನಸ್ಸು ಒಳ್ಳೆ ಅದಕ್ಕೊಂದು ಟಾನಿಕ್ ಸಿಕ್ಕಂಗಾಯ್ತು. ಶರೀರ ಹೆಂಗಾರ ಏನಾರ ಸ್ವಲ್ಪ ವೀಕ್ನೆಸ್ ಆದ್ರೆ ಡಾಕ್ಟರ್ ಬಲ್ಲಿ ಹೋಗ್ತೀವಿ, ಅವ ಟಾನಿಕ್ ಬರ್ಕೊಡ್ತಾನೆ, ಶರೀರ ಚಂದ ಚಂದ.